ಉದಯ ಎಲ್ಲ ಕಿಡ್ನಾಪ್ ಮಾಡ್ತಿದ್ದೆರು ಯಾನು ಎನ್ನ ಇಷ್ಟದ ಪ್ರಕಾರ ಅಪ್ಪನ ಎಲ್ಲ ಎಡೆ ಬರ್ತಿದೆ ಈ ರಡ್ ರಡ್ಕಡೆ ಬರೋದು ಇದ್ದಾನು ಸರಿಯಾದ ನಸ್ಲಿದ್ಯಾ ಫೋನ್ ನಗ ರಂಡೆ ಮುಂಡೆ ನರೇಕ್ ಹಾಕಿದ್ದಾರೆ ಕಣ್ಣಿಗೆ ಹಾಕಿದ್ದಾರೆ ಕಾರ್ಗೆ ಹಾಕಿದ್ದಾರೆ ಯಾರು ಕೈ ಮುಗಿದು ಕೇಳ್ದೊಂಬೆ ನನಗೆ ಬರ್ ಪೂಜಿ ಏನನ್ನ ಬಲವಂತ ಮಲ್ಕೊಡ್ಸಿ ಬಲವಂತ ಮಲ್ಕೊಡ್ಸಿಲೋ ಮೇಡಮ್ ನಮಸ್ತೆ ನಮಸ್ತೆ ಯಾರು ಆ ಮೇಡಮ್ ಉದಯ್ ಜೈನ್ ಅವರ ಮಿಸಸ್ ಅವರ ತಂಗಿ ಮಾತಾಡೋದ ಹೌದು ಹೌದು ನಾನು ಅಮೃತ ವಾಣಿ ಅಂತ ಹೇಳಿ ಅವ್ರ ನಮ್ಮ ಸೆಸ್ಟ್ ಅದಾ ನಾನ್ ಮಾತಾಡ್ತಾ ಇದ್ದೀನಿ ಹೌದು ಮೇಡಮ್ ಒಂದು ಕಿಡ್ನಪ್ ಕೇಸ್ ಅಂತ ಒಂದು ವರದಿ ಬಂದಿತ್ತು ಹಾ ಹಾಗೆ ನಿಮ್ ಹತ್ರ ಮಾತಾಡೋಣ ಅಂತ ನಾನ್ ಕಾಲ್ ಮಾಡಿದ್ದೆ ಸರ್ ನಿಮ್ದು ಪರಿಚಯ ಆಗ್ಲಿಲ್ಲ ನೀವ್ ಯಾರು ಸ್ಟಾರ್ ಆಫ್ ಕೂಡ ಚಾನೆಲ್ ಇಂದ ಓಕೆ ಹೆಸರಿಗ ಕಿಡ್ನಪ್ ಅಂದ್ರೆ ಏನು ನೀವು ವೀಡಿಯೋ ರಿಪೋರ್ಟರ್ ಅಲ್ಲ ಕಿಡ್ನಪ್ ಅಂದ್ರೆ ಕೈ ಕಾಲು ಕಟ್ಟಿ ಒಬ್ಬನ್ನ ಕರ್ಕೊಂಡು ಹೋಗೋದು ಬಲವಂತವಾಗಿ ಇಷ್ಟ ಇಲ್ಲದೆ ಹೌದು ಮಗಳು ತಂದೆಯ ಮನೆಗೆ ಹೋಗುದು ಅಥವಾ ತಾಯಿ ಮನೆಗೆ ಹೋಗುದು kidnap ಆ ಅವ್ರ ಹೆಸರು ಪ್ರಕಾರ ಅದು ಹೇಗೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ ಅಲ್ಲ ಮೇಡಮ್ ನಮಗೆ ಹೌದು ನಾವು ಅವನ್ನ ನೋಡ್ಲಿಕ್ಕೆ ಹೋಗಿದ್ವಿ ಧರ್ಮಸ್ಥಳದಲ್ಲಿ ಅವರು ಕನ್ಯಾಡಿಯಲ್ಲಿ ಇರ್ತಾ ಇದ್ರು ನಾವು ಯಾವಾಗ ಹೋದ್ರೆ ಕೂಡ ಅವನು ಅವಾಯ್ಡ್ ಮಾಡ್ತಾ ಇದ್ದ ಉದಯ ಅಂದ್ರೆ ನಮ್ ತಂದೆ ತಾಯಿ ಪ್ರತಿ ಸರಿ ಹೋಗಿ ನೋಡ್ಬೇಕು ಮಾತಾಡ್ಬೇಕು ಅಂತ ಹೇಳಿದಾಗ ಕೂಡ ನಮ್ ತಾಯಿ ಡೆತ್ ಆಗುವ ಸಂದರ್ಭದಲ್ಲಿ ಕೂಡ ಅವನು ಕಳಿಸ್ಲಿಲ್ಲ ಅವಾಗ ಕೋವಿಡ್ ಇತ್ತು ಅದೊಂದು ಎಕ್ಸ್ಕ್ಯೂಸ್ ಅವ್ನು ಕೊಡ್ಬೋದು ಹೋದ್ರೆ ತುಂಬಾ ಜನ ನಾವು ಧರ್ಮಸ್ಥಳದ ಹಿಡ್ಕೊಂಡು ಕೂಡ ನಾವು ಬಂದಾಗ ಯಾವಾಗ್ಲೂ ಗಲಾಟೆ ಮಾಡೋದು ಅಕ್ಕನಿಗೆ ಥ್ರೆಟ್ ಮಾಡಿ ನೀನು ಅವ್ರ ಜೊತೆ ಹೋಗ್ಬಾರ್ದು ಪೊಲೀಸರು ಬಂದು ಕೇಳ್ಲಿ ಯಾರೇ ಬಂದು ಕೇಳ್ಲಿ ನಾನು ಹೋಗೋದಿಲ್ಲ ಅಂತ ಹೇಳಬೇಕು ಇಲ್ಲ ಅಂತ ಹೇಳಿ ನಿನ್ನನ್ನು ಮತ್ತೆ ನಿನ್ನ ಮಗು ನಾನು ಸಾಯಿಸಿ ಬಿಡ್ತೇನೆ ಹೇಳಿ ಥ್ರೆಟ್ ಮಾಡೋದು ಬಟ್ ಹೊರಗಡೆ ತೋರಿಸುವಾಗ ಅವನು ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇನೆ ಅವಳ ಸೇವೆ ಮಾಡ್ತಾ ಇದ್ದೇನೆ ನಾವು ತಂಗಿ ಇದ್ದಾಗ ಕೂಡ ಆ ತರವನ್ನು ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿ ಆತರ ಅದು ಹೊರಗಡೆ ತೋರಿಸ್ತಾ ಇದ್ದ ಬಟ್ ಒಳಗಡೆ ಅವಳಿಗೆ ದಿನ ಟಾರ್ಚರ್ ಕೊಡ್ತಿದ್ದ ಆ ವಿಚಾರ ಅಂತ ಹೇಳಿದ್ರೆ ನಾ ಹೋದಾಗ ಅವಳು ತುಂಬಾ ವಿಕಾರವಾಗಿ ಹೇಳ್ತಾ ಇದ್ಲ ಅಂದ್ರೆ ಹೆದರಿನ ಅಡುಗೆ ಆತರ ಎಲ್ಲಾ ಹೇಳ್ತಾ ಇದ್ಲು ನಾರ್ಮಲ್ ಆಗಿ ಮಾತಾಡ್ಲಿಕ್ಕೆ ನಮ್ಮ ಹತ್ರ ಅವಕಾಶನೇ ಕೊಡ್ತಾ ಇರ್ಲಿಲ್ಲ ಸೊ ಮೊನ್ನೆ ಒಂದಿನ ಹೋದಾಗ ಅವನು ಎರಡು ಮೂರು ದಿನದಿಂದ ಮನೆಗೆ ಬಂದಿರ್ಲಿಲ್ಲ ನಾವಲ್ಲಿ ಹೋದಾಗ ಕೇಳಿದಾಗ ಅವಳು ಏನ್ ಊಟ ತಿಂಡಿಗೆ ಎಲ್ಲ ಏನ್ ಮಾಡ್ತಿ ಅಂತ ಕೇಳಿದಾಗ ಯಾವಾಗ್ಲೂ ಕೂಡ ಅವನು ನಾವು ಬರುವಾಗ ತಿಳಿಸಿ ಅವ್ರಿಗೆ ಅವನಿಗೆ ತಿಳಿಸಿ ಹೋಗ್ತಿತ್ತು ಅವನಿಗೆ ತಿಳಿಸಿ ಹೋಗಿದಾಗ ಅವನು ನಮ್ಗೆ ಅಂತ ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗ್ತಿದ್ದ ಅವನು ನಮ್ಗೆ ಅವಳು ಸಿಗ್ಬಾರ್ದು ಅವಳು ಮಾತಾಡ್ಲಿಕ್ಕೆ ಸಿಗ್ಬಾರ್ದ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಿದ್ದ ಆಗ ಕೇಳಿದ್ವಿ ನಾವು ಏನಾಗ್ತಿದೆ ಊಟ ತಿಂಡಿಗೆ ಮಾಡ್ತಿ ಅಂತ ಕೇಳಿದಾಗ ನಂಗೆ ಭಯ ಆಗುತ್ತೆ ನೀವು ಯಾಕೆ ಬಂದ್ರಿ ಹೊಡಿತಾನೆ ತರ ಹೇಳಿಲ್ಲ ನನ್ನ ಅಕ್ಕ ಅವಳು ಆ ತರ ಹೇಳಿದ್ಲು ಆಮೇಲೆ ಹೇಳಿದ್ಲು ನೀನ್ ಯಾಕೆ ನರಕದಲ್ಲಿ ಊಟ ತಿಂಡಿ ಇಲ್ಲ ಆಮೇಲೆ ನಾನು ಇದು ಒಬ್ಳು ಲೇಡಿಯಾಗಿ ಈ ವಿಷಯ ಹೇಳ್ತೇನೆ ಅವಳಿಗೆ ದಿನ ಕೂಡ ಅವನು ಹಾಕೊಳ್ಳಿಕ್ಕೆ ಸರಿಯಾದ ಬಟ್ಟೆಯನ್ನು ಕೂಡ ಕೊಟ್ಟಿರ್ಲಿಲ್ಲ ಬಟ್ಟೆ ತೀರಾಗಲೀಜ್ ಆಗಿತ್ತು ನಾನಲ್ಲಿ ಈ ಪರಿಸ್ಥಿತಿಯಲ್ಲಿ ಇಲ್ಲಿದ್ದೀಯಲ್ಲ ನೀನು ನಿನ್ಗೆ ತಂದೆ ತಾಯಿದ್ ನೆನಪಾಗೋದಿಲ್ವಾ ನಾವ್ ಅಷ್ಟು ಸಲ ಬಂದಾಗ ಕೂಡ ಬರ್ಬೇಡ ಅಂತ ಹೇಳಿ ಅಲ್ಲ ಅಂತ ಹೇಳಿದಾಗ ಅತ್ಲೋ ಅವಳು ಅವ್ನ ನನ್ನ ಹೆದ್ರಿಸಿ ಈ ತರ ಹೇಳೋ ಹಾಗೆ ಮಾಡಿದ್ದಾನೆ ನೀನ್ ಅವ್ರ ಜೊತೆ ಹೋಗ್ಬಾರ್ದು ಹೇಳಿ ನೀನ್ ಬರ್ತೀಯಾ ಅಂತ ಕೇಳಿದೆ ನಾನು ಬರ್ಬೋದು ಬಂದ್ರೆ ಮತ್ತೆ ಅವ್ನು ಹೊಡೆದ್ರೆ ಕಷ್ಟ ಅಂತ ಹೇಳಿದ್ಲು ಏನಾಗೋದಿಲ್ಲ ನೀನ್ ಬಾ ಹೇಳಿ ಹೇಳಿದೆ ನಿನ್ ತಂದೆ ಮನೆಗೆಲ್ಲ ಬರೋದಂತ ಆಯ್ತು ನಾನ್ ಬರ್ತೇನೆ ನನ್ಗೆ ಇಲ್ಲಿರೋಕ್ ಆಗೋದಿಲ್ಲ ನಾನು ಇಲ್ಲಿ ಇದ್ರೆ ಅವನು ಮತ್ತೆ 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 ಹೊಡೆದು ಸಾಯಿಸ್ತಾನೆ ಅಂತ ಹೇಳಿ ಆತರ ಹೇಳಿದ್ಲು ಸೊ ಅವಳ ಇಷ್ಟದ ಪ್ರಕಾರವೇ ಬಂದಿರೋದು ಇವಾಗ ಅವನು ಸ್ವಲ್ಪ ಫ್ರೀ ಆಗಿದ್ದಾಳೆ ಎಲ್ಲ ಓಪನ್ ಆಗಿ ಮಾತಾಡ್ತಾಳೆ ಮತ್ತೆ ಅವನು ಟಿವಿ ಚಾನೆಲ್ ಎಲ್ಲ ಅವಳು ಬುದ್ಧಿಮಾಂದ್ಯ ಅಂತ ಹೇಳಿ ಬಿಂಬಿಸಿದ್ದಾನೆ ಮದ್ವೆ ಆದಾಗ ಅವನಿಗೆ ಇದು ಇವಳು ಮೂರನೇ ಹೆಂಡತಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಇವನು ಮೂರನೇ ಮದ್ವೆ ಅಂತ ಅದನ್ನು ಮುಚ್ಚಿಟ್ಟು ಮದ್ವೆ ಅದ ಆದ್ರೆ ಏನಂತ ಹೇಳಿದ್ರೆ ಅದಾದ್ಮೇಲೆ ಅವನೇ ಬಾಯಿ ಬಿಟ್ಟು ಹೇಳಿದ ಮುಂಚೆ ಎರಡು ಮದ್ವೆ ಆಗಿದೆ ಅಂತ ಹೇಳಿ ಕೂಡ ಅದಾದ್ಮೇಲೆ ಏನಂತ ಹೇಳಿದ್ರೆ ಏನು ಈ ತರ ನಮ್ಗೆ ಗೊತ್ತಿರ್ಲಿಲ್ಲ ಅವಳ ದಪ್ಪ ಇದ್ಲು ಮತ್ತೆ ಮದುವೆ ಆಗುವಾಗ ನಾರ್ಮಲ್ ಇದ್ಲು ಚೆನ್ನಾಗಿ ನಡ್ಕೊಂಡೆಲ್ಲ ಇದ್ಲು ಮದುವೆ ಆಗುವಾಗ ಅದು ಕೂಡ ಬಿಡಿ ತೋರಿಸಬಹುದು ನಾವು ಎಷ್ಟು ಚೆನ್ನಾಗಿಲ್ಲ ಅಂತ ಆಲ್ಬಮ್ ಇದೆ ಆದ್ರೆ ಇವನ ಇದಕ್ಕೆ ಏನು ಹೆದ್ರಿಕೆಗೆ ಅದ್ರದ್ದು ಒಂದು ಮಗುವನ್ನು ಕೂಡ ಅವನು ತೆಗೆಸಿದ್ದಾನೆ ಇನ್ನೊಂದು ಮಗು ಬುದ್ಧಿಮಂದಿ ಮಗು ಅದು ಕೂಡ ಮೂರ್ ತಿಂಗಳಿಗೆ ಸತ್ತೋಗಿದೆ ಡಾಕ್ಟರ್ ಹೇಳಿದ್ದಾರೆ ಅವಳಿಗೆ ರಿಸ್ಕ್ ಇದೆ ಯಾವ್ದೇ ಕಾರಣಕ್ಕೂ ಅವಳು ಮತ್ತೆ ಪ್ರೆಗ್ನೆಂಟ್ ಆಗ್ಬಾರ್ದು ಅಂತ ಈ ತರದೆಲ್ಲ ಟಾರ್ಚರ್ ಕೊಟ್ಟು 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 ಅವಳನ್ನ ತುಂಬಾ ಗುಂಪು ಮಾಡಿದ್ದ ಮೊನ್ನೆ ಅವಳಿಗೆ ಒಂದೇ ಅವಕಾಶ ಆಗಿದೆ ಏನಂತ ಹೇಳಿದ್ರೆ ಅದು ನಾವು ಹೋದಾಗ ಯಾವತ್ತು ಬರುದಿಲ್ಲ ಅಂತ ಅವ್ನು ಹೇಳಿಸಿದ್ದ ಮೊನ್ನೆ ಒಂದು ಅವಕಾಶದಲ್ಲಿ ನಾನು ಬರ್ತೇನೆ ಅಂತ ಹೇಳಿ ಅವಳು ಬಂದ್ಲು ಈಗ ಅವಳು ತುಂಬಾ ನಾರ್ಮಲ್ ಆಗ್ತಿದ್ದಾಳೆ ಅವನ ಭಯದಿಂದ ಎಲ್ಲ ವಿಷಯ ಹೇಳ್ತಿದ್ದಾಳೆ ಅವನು ಹೇಗೆಲ್ಲ ಹೊಡಿತಿದ್ದ ಎಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದ ನನ್ಗೆ ಮನೆಯೊಳಗೆ ಕೂಡ ಹಾಕಿ ಹೊರಗಡೆ ಚೆನ್ನಾಗಿ ಎಲ್ಲರ ಇಬ್ಬರಿಗೆ ನಾನು ಸೇವೆ ಮಾಡ್ತೇನೆ ಮತ್ತೆ ಬಲವಂತದಿಂದ ನಾನು ನನ್ನ ಗಂಡನ್ನ ಪ್ರೀತಿಸ್ತೇನೆ ಅಂತ ಹೇಳಿಸಿದ್ದು ಈ ತರ ಎಲ್ಲ ಮಾಡಿದ್ದಾನೆ ಅವನು ಓಕೆ ಈಗ ನೀವು ಅವ್ರನ್ನ ಕರ್ಕೊಂಡ್ ಬಂದಿದ್ದೆ ಮನೆಗೆ ಹೋಗಿ ಹಾಗೆ ಕರ್ಕೊಂಡ್ ಬಂದ್ರ ಹೇಗೆ ಮನೆಗ್ ಹೋಗಿ ಅಂದ್ರೆ ಅವಳಿಗೆ ನಾನೇ ಭುಜದ ಆಧಾರ ಕೊಟ್ಟು ನಾನೇ ನಡೆಸ್ಕೊಂಡು ನನ್ನ ಕಾರಲ್ಲಿ ನನ್ನ ಸ್ವಂತ ಕಾರಲ್ಲಿ ನಾನೇ ಕೂರಿಸ್ಕೊಂಡು ಕರ್ಕೊಂಡು ಬಂದೆ ಯಾರು ನಾನು ಒಬ್ಳೆ ಹೋಗಿದ್ದೆ ನನಗೆ ನಾನು ಡ್ಯೂಟಿ ಮೇಲೆ ಬೆಳ್ತಂಗಡಿ ಆ ಕಡೆ ಎಲ್ಲ ವಿಸಿಟ್ ಮಾಡ್ಲಿಕ್ಕೆ ಇರುತ್ತೆ ನಾನು ಹೋಗ್ತಾ ಇರ್ತೇನೆ ಹೋದಾಗ ನನ್ಗೆ ವಿಷಯಗಳು ಗೊತ್ತಾಗುತ್ತೆ So ಮೊನ್ನೆ ಹೋಗಿ ನೋಡ್ದಾಗ ಈ ತರ ಪರಿಸ್ಥಿತಿಯಲ್ಲಿ ಅಲ್ಲಿ ನನ್ನ ಅಕ್ಕ ಯಾವಾಗ್ಲು ನೋಡೋಕ್ ಬಿಡ್ತಿರ್ಲಿಲ್ಲ ಗಲಾಟೆ ಮಾಡ್ತಿದ್ದ ಹೊಡಿತಾ ಇದ್ದ ಈ ತರ ಎಲ್ಲ ಮಾಡ್ತಿದ್ದ so ಮೊನ್ನೆ ಹೋದಾಗ ಅವಳು ಒಬ್ಳು ಬರ್ತಿ ಅಂತ ಹೇಳಿ ಬರ್ತೀನಿ ಹೇಳಿದ್ಲು ಅವಳು ಸ್ವಂತ ಇಚ್ಛೆಯಿಂದ ಬಂದಿದ್ದಾಳೆ ಯಾರು ಫೋರ್ಸ್ ಮಾಡ್ಲಿಲ್ಲ ಅವಳನ್ನ ಎಷ್ಟು ದಿನ ಆಯ್ತು ನಿಮ್ ಜೊತೆ ಬಂದವರು ಮೊನ್ನೆ ಸೋಮವಾರ ಅಂದ್ರೆ ಒಂದು ವಾರ ಇತ್ತು ಒಂದು ವಾರದಿಂದ ನಿಮ್ಮ ಮನೇಲೇ ಇದ್ದಾರಲ್ಲ ಅಲ್ಲ ನಮ್ಮ ಮನೇಲಿ ಇದ್ದಾರೆ ಹ್ಯಾಪಿ ಆಗಿದ್ದಾರೆ ಹೌದು ಹ್ಯಾಪಿ ಆಗಿದ್ದಾರೆ ನಿಮ್ಮ ಮನೇಲಿ ಇದ್ದಾರೆ ನೀವು ಮನೆಗೆ ಹೋದಾಗ ಅವ್ರು ಕರೆದಿದ್ದಕ್ಕೆ ಅವ್ರು ಬಂದ್ರಲ್ಲ ಬಂದ್ರು ಹೌದು ನಿಮ್ ಜೊತೆ ಬೇರೆ ಯಾರಾದ್ರೂ ಇದ್ರೆ ನೀವು ಒಬ್ರೇ ಹೋಗಿದ್ದ ಒಬ್ಳೆ ಹೋಗಿದ್ದೆ ನೀವೊಬ್ಬಳೆ ಹೋಗಿದ್ರೆ ಅವ್ರ ಮನೇಲಿ ಯಾವ್ದು ಅಬ್ಜೆಕ್ಷನ್ ಆಗ್ಲಿಲ್ಲ ಅಲ್ಲ ಇಲ್ಲ ಏನು ಬೇರೆ ಯಾರು ಇಲ್ಲ ಅವ್ನ ಮೂರು ದಿನದಿಂದ ಬರ್ತಾ ಇಲ್ಲ ಮುಂಚೆನೂ ಹಾಗೆ ಅಂತ ಆಗಾಗ ಅವಳನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ತಿದ್ದ ನಿಜವಾಗಿ ಅವ್ನು ಮಾನಸಿಕ ಬಿಂಬಿಸಿದ ಬಿಂಬಿಸಿದ್ಮೇಲೆ ಅಂತ ಹುಡುಗಿಯನ್ನ ಯಾರನ್ನಾದ್ರೂ ಒಬ್ಳನ್ನೇ ಬಿಟ್ಟು ಹೋಗ್ತಾರ ಅವಳಿಗೆ ಕೈಕಾಲ್ ನಡಿಯೋಕ್ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಅಡಿಗೆ ಮಾಡ್ಕೊಳ್ಳಕ್ ಆಗೋದಿಲ್ಲ ಅಂತ ಒಂದು ಊಟ ತಿಂಡಿ ಇಲ್ಲದೆ ಬಿಟ್ಟು ಹೋಗ್ತಾರ ಯಾವುದೇ ತಂಗಿಯಾಗ್ಲಿ ಒಡ ಹೊಡ್ತವರಾಗ್ಲಿ ಅಥವಾ ತಂದೆ ತಾಯಿ ಆಗ್ಲಿ ಅಂತ ಪರಿಸ್ಥಿತಿಯಲ್ಲಿ ಬಿಟ್ಟು ಬರೋಕೆ ಆಗುತ್ತಾ ನಾವು ನೋಡಿ ಗೊತ್ತಾಯ್ತು ಮೇಡಮ್ ಏನಂತ ಹೇಳಿದ್ರೆ ಇನ್ನೊಂದು ಮಾತು ಈಗ ನೀವು ಹೋದ್ರಿ ಅವ್ರ ಕರೆದಿದ್ರೆ ಅವ್ರು ಬಂದಿದ್ ತಕ್ಷಣ ಇವರು ಎಲ್ಲ ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರ ಉದಯ ಅವ್ರು ಎರಡು ದಿನ ಮತ್ತೆ ಬರ್ಲೇ ಇಲ್ಲ ಮನೆಗೆ ಅವ್ರಿಗೆ ಎರಡು ದಿನ ಆದ್ಮೇಲೆ ವಿಷಯ ಗೊತ್ತಾಗಿದೆ ಆಮೇಲೆ ಪೊಲೀಸ್ ಸ್ಟೇಷನ್ ಗೆ ಹೋಗಿ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ ಮೇಲೆ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ ಅವರಿಗೆ ಫಸ್ಟ್ ಯಾರಂತ ಗೊತ್ತಾಗಿಲ್ಲ ಆಮೇಲೆ ನನ್ನ ಮತ್ತೆ ನನ್ನ ತಂದೆ ಮೇಲೆ ಅಂದ್ರೆ ಅಮೃತವಾಣಿ ಅವರ ತಂಗಿ ನಾನು ಮತ್ತೆ ಅಮೃತವಾಣಿ ಅವರ ತಂದೆ ಮೇಲೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಆದ್ರೆ ಅದನ್ನ ಅವ್ನು ಕಂಪ್ಲೇಂಟ್ ತಗೊಂಡಿಲ್ಲ ನಾವಿಲ್ಲಿ ಪೊಲೀಸ್ ಇಂಟಿಮೇಶನ್ ಕೊಟ್ವಿ ಕರ್ಕೊಂಡು ಬಂದ ತಕ್ಷಣ ಅದಕ್ಕೆ ಅವನೇನಾದ್ರೂ ಬಂದು ಗಲಾಟೆ ಮಾಡಿದ್ರೆ ನಮ್ಗೆ ತಿಳಿಸಿ ಅಂದಿದ್ದಾರೆ ಸೊ ಅದಾದ್ಮೇಲೆ ಧರ್ಮಸ್ಥಳದವರು ಕೂಡ ಅವನಿಗೆ ಎನ್ಕ್ವೈರಿ ಮಾಡಿ ಇಲ್ಲಿ ಎಂ ಎಲ್ ಸಿ ಎಲ್ಲ ಮಾಡಿಸಿದ್ದೀವಿ ನಾವು ಮುಡಿದ ಹಾಸ್ಪಿಟಲ್ ಅಲ್ಲಿ ಮತ್ತೆ ನಿಟ್ಟೆ ಹಾಸ್ಪಿಟಲ್ ಅಲ್ಲಿ ಕೂಡ ಕರ್ಕೊಂಡೋಗಿ ಎಲ್ಲ ಎಂ ಎಲ್ ಸಿ ಎಲ್ಲ ಮಾಡಿಸಿದ್ದೇವೆ ನಾವು ಎಲ್ಲೆಲ್ಲಿ ಪೆಟ್ಟಾಗಿದೆ ಏನೆಲ್ಲ ಆಗಿದೆ ಅಂತ ಆ ಇಷ್ಟೆಲ್ಲ ಆದ ನಂತರ ಪೊಲೀಸ್ ಅವರು ಅವರಿಗೆ ವಾರ್ನಿಂಗ್ ಮಾಡಿದ್ದಾರೆ ನೀವು ಯಾವ್ದೇ ಕಾರಣಕ್ಕ ಆ ಕಡೆ ಹೋಗ್ಬೇಡಿ ಅವರ ಸ್ವಂತ ಇಚ್ಛೆಯಿಂದ ಅವ್ರು ಹೋಗಿದ್ದಾರೆ ಅಂದ್ ಅವಳ ಸ್ಟೇಟ್ಮೆಂಟ್ ಅನ್ನ ಕೂಡ ಅವರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ ಧರ್ಮಸ್ಥಳ ಪೊಲೀಸ್ನವರು ಮಾಡ್ಕೊಂಡು ಹೋಗಿದ್ದಾರೆ ಅದೇ ಕಾರಣಕ್ಕೆ ತೊಂದರೆ ಕೊಡಬೇಡಿ ಅಂತ ವಾರ್ನ್ ಮಾಡಿದ್ದಾರೆ ಅಷ್ಟಾಗಿ ಕೂಡ ನಿನ್ನೆ ಅವನು ಮಧ್ಯಾಹ್ನ ಮೂರು ಅಷ್ಟೊತ್ತಿಗೆ ನಿನ್ನೆ ಇಪ್ಪತ್ತೈದನೇ ತಾರೀಕು ಭಾನುವಾರ ಮೂರು ಗಂಟೆಗೆ ನಮ್ಮ ಮನೆಗೆ ಬಂದು ಬಾಗಿಲ್ ತಟ್ಟಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿ ನಮ್ಮನ್ನ ಪ್ರೊವಕೇಟ್ ಮಾಡಿ ಕೆರಳಿಸಿ ರೆಕಾರ್ಡ್ ಮಾಡಿಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದ ಬಂದಿದ್ದು ನಮ್ಗೆ ಪೊಲೀಸ್ ಅವರು ಹೇಳಿದ್ರೆ ಏನೇ ಪ್ರಾಬ್ಲಮ್ ಆದ್ರೆ ಕಾಲ್ ಮಾಡಿ ಅಂತ ಸೊ ಕಾಲ್ ಮಾಡಿ ಇಂಟಿಮೇಟ್ ಮಾಡಿದಾಗ ಹೆದ್ರಿ ಓಡಿ ಹೋಗಿದ್ದಾನೆ ಅವನು ಮತ್ತೆ ನನಗೆ ಚಾಲೆಂಜ್ ಹಾಕಿದ್ದಾನೆ ಏನು ಹಾಕಿದ್ರೆ ಈಗ ಪೊಲೀಸಿಗೆ ಕಾಲ್ ಮಾಡ್ತಿಲ್ಲ ಹೊರಗ್ ಒಂದು ಕೈ ನೋಡ್ಕೊಳ್ತೇನೆ ಅಂತ ಹೇಳಿ ಈ ತರ ಬೆದರಿಕೆ ಹಾಕಿ ಹೋಗಿದ್ದಾನೆ ಅದನ್ನ ಇವತ್ತು ಬೆಳಗ್ಗೆ ಮೂಡಬಿದ್ರೆ ಗೆ ಹೋಗಿ ಇಂಟಿಮೇಟ್ ಮಾಡಿದ್ದೇನೆ ಎಫ್ಐ ಆರ್ ಮಾಡ್ಲಿಕ್ಕೆ ಎಲ್ಲರೂ ಸಜೆಸ್ಟ್ ಮಾಡಿದ್ರು ನಮ್ಮ ಅಡ್ವೊಕೇಟ್ ಕೂಡ ಎಫ್ಐಆರ್ ಮಾಡಿ ಅಂತ ಹೇಳಿದ್ರು ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ ನಡೀಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವ್ರಿಗೆ ರಿಕವರ್ ಆಗ್ತಾ ಇದ್ದಾರೆ ಅವ್ರಿಗೆ ಮೆಂಟಲಿ ಪೀಸ್ ಕೂಡ ಬೇಕು ಆದ್ರಿಂದ ಅವ್ರು ಹೊರಗಡೆ ಎಲ್ಲ ಮಾತಾಡೋಕೆ ತಯಾರಿಲ್ಲ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಆಗೋದಿಲ್ಲ ಅವ್ಳಿಗೆ ಅಲ್ಲಿ ಹೋದ್ರೆ ಆ ಮನೇಲಿ ಎಲ್ಲಿ ಹೊಡೆದಿರೋದು ಈ ತರದ್ದೆಲ್ಲ ತೋರಿಸ್ಬೇಕಾಗುತ್ತೆ ಅವ್ಳು ಸೊ ಅವಳನ್ನ ಕರ್ಕೊಂಡು ಅವಳಿಗೆ ಅಸಿಸ್ಟೆಂಟ್ ಮಾಡಿ ಅಷ್ಟು ಕರ್ಕೊಂಡೆಲ್ಲ ಹೋಗಿ ಕಷ್ಟ ಆಗೋದ್ರಿಂದ ಎಫ್ಐಆರ್ ಬೇಡ ಅಂತ ಪೊಲೀಸ್ ಅವರೇ ತುಂಬಾ ಪಾಪ ಪುಣ್ಯದಿಂದ ನಮ್ಗೆ ಹೇಳಿದ್ರು ಇತ್ತು ಇತ್ತು ಮಾರ್ಕ್ ಫ್ರೆಶ್ ಅಲ್ಲ ಒಂದು ವಾರದಿಂದ ಹೊಡೆದಿದ್ದು ತಲೆಗೆ ಕೀ ಬಂಚ ಒಂದು ರಿಕ್ಷ ಕೀ ಇದೆ ಅಲ್ಲ ಅದ್ರಿಂದ ತಲೆಗೆ ಕುಟ್ಟಿ ಕೊಡೋದು ಕಣ್ಣಿಗೆ ಇದು ಮಾಡೋದು ಕಣ್ಣಿನ ಟೆಸ್ಟ್ ಎಲ್ಲ ಮಾಡಿಸಿದೀವಿ ನಾವು ಅಂದ್ರೆ ಅವಳಿಗೆ ಹೆದ್ರಿಸೋದು ತ್ರೆಟ್ ಕೊಡೋದು ಆಮೇಲೆ ಎದೆಯಲ್ಲಿ ಚೂರಿಯಿಂದ ಅವನು ಗೀರಿದ್ದು ಮಾರ್ಕ್ಗಳು ಅಂದ್ರೆ ಅವಳು ನಿಧಾನ ಅಲ್ಲ ದಪ್ಪ ಇದ್ದಾಳೆ ಅವಳು ಅವಳು ಕೆಲಸ ಎಲ್ಲ ನಿಧಾನ ಅವಳು ನೀನ್ ಯಾಕೆ ಕರ್ದಾಗ ಯಾಕೆ ಬರೋದಿಲ್ಲ ಬೇಗ ಬರೋದಿಲ್ಲ ಕೆಲಸ ಮಾಡ್ಲಿಕ್ಕೆ ಏನು ನೀನು ಯಾಕೆ ಇಲ್ಲಿದ್ದೆ ನಿನ್ ಸತ್ರೇನೆ ಒಳ್ಳೇದು ನನಗೆ ನನಗೆ ಭಾರ ಈಗೆಲ್ಲ ಅವನು ಟಾರ್ಚರ್ ಕೊಡ್ತಿದ್ದ ಅವಳಿಗೆ ಈಗ ನಿಮ್ ಜೊತೆ ಹೇಗೆ ಮಾತಾಡ್ತಾ ನಾರ್ಮಲ್ ಆಗಿ ಮಾತಾಡ್ತಾಳೆ ನಾರ್ಮಲ್ ಆಗಿ ಮಾತಾಡ್ತಾಳೆ ಮತ್ತೆ ಅವಳಿಗೆ ಒಂದು ಟೆನ್ಶನ್ ಇದೆ ಏನ್ ಟೆನ್ಶನ್ ಇದೆ ಅಂದ್ರೆ ಮಗುವನ್ನ ಎರಡು ವರ್ಷದಿಂದ ಬೇರೆ ಇಟ್ಟಿದಾನೆ ತಾಯಿ ಮಗು ಸಂಪರ್ಕ ಇಲ್ಲ ಅಪ್ರೂಪಕ್ಕೆ ಇವನು ಕರ್ಕೊಂಡು ಹೋದ್ರೆ ಮಗುವಿನ ಮುಖ ನೋಡ್ಬೋದು ಇಲ್ಲ ಅಂತ ಹೇಳಿದ್ರೆ ಮಗು ಮತ್ತೆ ಇವಳನ್ನ ಬೇರೆ ಬೇರೆ ಇಟ್ಟಿದ್ದಾನೆ ಮಗು ಇವಾಗ ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಅದಕ್ಕೂ ಅವನು ಕಾರಣ ಹೇಳೋದೇನಂತ ಹೇಳಿದ್ರೆ ಆ ಏನು ಅವಳಿಗೆ ಮಾನಸಿಕ ಮಗುವನ್ನ ಆಗೋದಿಲ್ಲ ಅಂತ ಹೇಳಿ ಆದ್ರೆ ಅವನು ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಿದ್ದಾನೆ ಅಲ್ಲೇ ನಾವು ಕ್ವಾರ್ಟ್ರೆಸ್ ಮಾಡ್ಕೊಂಡು ಅವಳ ಬಾಣಂತನ ಮಾಡಿ ಮಗುವನ್ನು ಮೂರು ವರ್ಷ ನಾನು ನನ್ನ ತಾಯಿ ಅಲ್ಲಿ ನಾವು ಸಾಕಿದ್ದೇವೆ ಆ ಟೈಮ್ ಕೂಡ ಗಲಾಟೆ ಮಾಡಿದಾಗ ಉಡುಪಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಅವನ ಮನೆಯಿಂದ ಹೊರಗೆ ಹಾಕಿತ್ತು ಇಷ್ಟೆಲ್ಲ ಆಗಿ ಕೂಡ ಅವನ ಇವಾಗ ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ ಹೊರಗಡೆಗೆ ಈಗ ನಮ್ಗೆ ಅವನು ಹೆರಾಸ್ಮೆಂಟ್ ಮಾಡ್ತಾ ಇದ್ದಾನೆ ಈ ತರ ಬೇರೆ ಅವರ ಹತ್ರ ಎಷ್ಟು ವರ್ಷ ಆಗಿದೆ ಮಗುಗೆ ಒಂದು ಏಟ್ ಅವರ್ ನೈನ್ ಇರ್ಬೋದು ಏಟ್ ನೈನ್ ಅಂದ್ರೆ ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೌದು ಹಾಗಾದ್ರೆ ಓಕೆ ಮಗು ಎಲ್ಲಿತ್ತು ಈ ನಿಮ್ಮ ಅಕ್ಕ ಎಲ್ಲಿದ್ರು ಎರಡು ವರ್ಷದಿಂದ ತಾಯಿ ಮಗುನ ಬೇರೆ ಮಾಡಿದ್ದಾನೆ ಅವಳು ನಮ್ಮ ಸಿಸ್ಟರ್ ಅವರು ಇಲ್ಲಿ ಕನ್ಯಾಡಿಯಲ್ಲಿ ಮನೆಯಲ್ಲಿ ಅವರು ಇರೋದು ಬಾಡಿಗೆ ಮನೆ ಮಗುವನ್ನ ಬೆಳ್ತಂಗಡಿ ತಂಗಿ ಮನೆಯಲ್ಲಿ ತಾಯಿಗೆ ಮಗು ಎಲ್ಲಿ ಸ್ಕೂಲ್ಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ ನಿಮ್ಗೆ ನಮಗೂ ಗೊತ್ತಿಲ್ಲ ಯಾವ ಸ್ಕೂಲ್ ಅಂತ ಹೇಳಿ ಗೊತ್ತಿಲ್ಲ ನಮ್ಗೆ ವಿಷಯ ತಿಳಿಸೋದು ಬಿಡಿ ನಾವು ಅಲ್ಲಿ ಹೋದ್ರೆ ಗಲಾಟೆ ಮಾಡೋದು ಈ ತರ ಮಾಡ್ತಿದ್ದ ಇವನು ಆ ಏಗ ಮೇಡಂ ನಾನು ಇನ್ನೊಂದು ಕೇಳೋದು ಅಂತ ಹೇಳಿದ್ರೆ ಈಗ ನೆಕ್ಸ್ಟ್ ಅವ್ರು ಬಂದು ನಿನ್ನೆ 3 ಗಂಟೆ ರಾತ್ರಿ 3 ಗಂಟೆ ಬೆಳಗೇನಾ ಮಧ್ಯಾಹ್ನ ಮಧ್ಯಾಹ್ನ ಬಂದು ನಿಮ್ಮ ಜೊತೆ ಜಗಳ ಮಾಡಿ ಹೋದ್ರಲ್ಲ ಹೌದು ಹೋಗ್ದ ಮೇಲೆ ಏನೇನ್ ಮಾಡಿದ್ರಿ ಮೇಡಂ ನಾವು ಇಮಿಡಿಯೇಟ್ ಪೊಲೀಸ್ ಗೆ ಕಾಲ್ ಮಾಡಿದ್ವಿ ನಾವು ಮೂಡ ವಿದ್ರ ಸ್ಟೇಷನ್ ಗೆ ಕಾಲ್ ಮಾಡಿದ್ವಿ ಅದು ಒಂದು ಕಾಲ್ ಮಾಡಿದನೆ ನೋಡ್ದ ಅವನು ಪೊಲೀಸ್ ಅವರು ಏನ್ ಬರ್ತೇವೆ ಅಂತ ಹೇಳಿದಾಗ ಅವನು ರಿಕ್ಷಾ ಬಿಟ್ಕೊಂಡು ಹೋದ ರಿಕ್ಷಾದಲ್ಲಿ ಬಂದಿದ್ದಾವಾ ಬೇರೆ ಯಾರಾದ್ರೂ ಇದ್ದ್ರು ಅವರ ಒಬ್ನೇ ಬಂದಿದ್ದ ಒಬ್ನೇ ಬಂದಿದ್ದಾ ಅವ್ರು ಕಿಡ್ನಾಪ್ ಆಗಿದೆ ಅಂತ ಗೊತ್ತಾಗಿ ಮನೆಗೆ ಡೈರೆಕ್ಟ್ ಆಗಿ ಬಂದ್ರ ಇಲ್ಲ ನಿಮ್ಮ ಮಾಡಿದ್ದು ಅವರು ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ ಅವನು ಹೇಳಿದಾನೆ ಅಷ್ಟ ಅಲ್ಲಿ ಹೋಗಿ ಅದ ಅದೇನೆ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅವ್ರು ಹೇಳಿ ಮನೆಗೆ ಡೈರೆಕ್ಟ್ ಆಗಿ ಬಂದು ಇದು ಮಾಡ್ತಾ ಇದಾರೆ ಹೌದು ಅದು ಕಿಡ್ ಕಿಡ್ನಾಪ್ ಅಲ್ಲ ಅವನು ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಪೊಲೀಸ್ ಅವರು ಅವನಿಗೆ ವಾರ್ನಿಂಗ್ ಕೊಟ್ಟರೆ ಕೂಡ ಅದನ್ನ ಮೀರಿ ಅವನು ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾನೆ ತೊಂದರೆ ಕೊಡ್ತಿದ್ದಾನೆ ಅಲ್ಲ ಸರ್ ಅದೇ ಹೇಳುದು ಅವನಿಗೆ ಹೇಗೆ ಗೊತ್ತಾಯ್ತ ಒಂದ್ ನಾವು ಕಿಡ್ನಾಪ್ ಮಾಡಿದ ಅಂತ ಹೇಳಿದ್ರೆ ಅಲ್ಲ ಯಾರೇ ಕಿಡ್ನಾಪ್ ಮಾಡಿದ್ರೆ ಅಂತ ಹೇಳಿದ್ರೆ ಅವನು ಡೈರೆಕ್ಟ್ ಆಗಿ ಇಲ್ಲಿ ಹೇಗೆ ಬಂದ ಯಾವ ಇನ್ಫಾರ್ಮೇಶನ್ ಮೇಲೆ ಬಂದ ಅದಕ್ಕೆ kidnap ಅಂತ ಇಲ್ಲ ಅವನು ಹೇಗೆ ಹೇಳಿದ ಆ kidnap ಅಂತ ಹೇಳಿದ ಅವನು ಇಲ್ಲಿಗೆ ಡೈರೆಕ್ಟ್ ಬಂದಿದ್ದಾನೆ ಅಂತ ಹೇಳಿದ ಅವನಿಗೆ ಗೊತ್ತಿತ್ತಾ ಅದೇ ನಾನು ನಿಮಗೆ ಅದೇ ಕೇಳ್ತಿರೋದು ಗೊತ್ತಾಯ್ತಾ ನಿಮಗೆ kidnap ಮಾಡಿದ ಎಲ್ಲ ಒಂದು ನ್ಯೂಸ್ ಅಲ್ಲಿ ಕೊಟ್ಟಿದ್ದಾರೆ kidnap ಮಾಡಿದ್ದಾರೆ ಹಾಗೆ ಹೀಗೆ ಅಂತ kidnap ಮಾಡಿದ್ರೆ ಎಲ್ಲ ಅಂತ ನನಗೂ ಗೊತ್ತಿಲ್ಲ ಗೊತ್ತಾಯ್ತಾ ನೀವು ಅವರು ಡೈರೆಕ್ಟ್ ಆಗಿ ಬಂದಿದ್ದಾರೆ ನಿಮ್ಮ ಮನೆಗೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ಹೇಗೆ ಗೊತ್ತಾಯ್ತು ನಿಮ್ಮ ಮನೇಲೆ ಇದ್ದಾರೆ kidnap ಮಾಡಿರೋ ಅವರೊಬ್ಬರೇ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ನೀವು ಅದೇ ನಾನು ನಾನು ಕೇಳ್ತಿರೋದು ಅದೇ ಸರ್ ಪೊಲೀಸ್ ಅವ್ರು ವಾರ್ನ್ ಮಾಡಿ ಕೂಡ ಅವನು ಮತ್ತೆ ಬಂದಿದ್ದಾನೆ ಅಂತ ಹೇಳಿದ್ರೆ ಹ್ಯಾರಾಸ್ ಮಾಡ್ಲಿಕ್ಕೆ ಬಂದಿದ್ದಾನೆ ಅವನ್ ಡೈರೆಕ್ಟ್ ಏನಂತ ಹೇಳಿದ್ರೆ ವಾರ್ನ್ ಮಾಡಿದ ನಂತರ ಇಲ್ಲಿಗೆ ಬಂದಿರೋದು ಅವನು ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಆದ್ರೆ ಕಿಡ್ನಾಪ್ ಅಂತ ಹೇಳಿದ್ರೆ ಅವನಿಗೆ ಡೈರೆಕ್ಟ್ ಆಗಿ ಇಲ್ಲಿ ಯಾಕೆ ಬರ್ಬೇಕಿತ್ತು ಅವರಿಗೆ ಹೇಗ್ ಗೊತ್ತು ಅವ್ನಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ ಯಾರು ಇದೆಲ್ಲ ಪ್ರಶ್ನೆ ಬರುತ್ತೆ ಮತ್ತೆ ಅವಳ ತಂದೆ ಮನೆಗೆ ಬಂದಿರೋದು ಅದು ಅದನ್ನು ಅವನು kidnap ಅಂತ ಹೇಳಿ ಹೇಗೆ ಹೇಳ್ತಾನೆ ಅಥವಾ kidnap ಆಗಿದ್ದೆ ಆದ್ರೆ ಅದು ಅವಳ ನಮ್ಮ ಮನೆಯಲ್ಲಿ ಅಂತ ಅವನಿಗೆ ಹೇಗೆ ಗೊತ್ತು ಅವನದ್ದು ಏನ್ ಲಿಂಕ್ ಇದಾಗಿದೆ ಆಗಿದ್ರೆ ಮೇಡಮ್ ಅದು ಮತ್ತೆ ಬೇರೆ ಚಾನೆಲ್ ಗಳಲ್ಲಿ ಮಾಡಿದ್ದಾರೆ ಅಂತ ಎಲ್ಲ ಬರ್ತಾ ಇದೆ ಹೌದು ಹೌದು ಅದು ಅದು ಅದರ ಬಗ್ಗೆ ಏನು ಹೇಳ್ತೀರಾ ಮೇಡಮ್ ಆ ಏನಂತ ಹೇಳಿದ್ರೆ ಅವರು ಬೇಸ್ಲೆಸ್ ಆಗಿರುವಂತಹ ಒಂದು ಇದನ್ನ ಮಾತುಗಳನ್ನ ಹೇಳ್ತಿದ್ದಾರೆ ಆರೋಪ ಮಾಡೋದಿಕ್ಕೋಸ್ಕರ ಅದಕ್ಕೆ ಒಂದಕ್ಕೂ ಆಧಾರ ಇಲ್ಲ ಅವರಿಗೆ ಏನು ಎಲ್ಲ ಕಥೆ ಕಟ್ತಾ ಇದ್ದಾರೆ ಯಾರ್ ಕರ್ಕೊಂಡು ಬಂದಿರೋದು ಆಮೇಲೆ ನನ್ನ ಕೆಲಸದ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ದಾರೆ ಒಂದಕ್ಕೊಂದು ಸಂಬಂಧವೂ ಇಲ್ಲ ಯಾವುದು ಫ್ಯಾಕ್ಟ್ ಅಲ್ಲ ಅವ್ರಿಗೆ ಒಂದು ವಿಚಾರ ಕೂಡ ನಮ್ಮ ಹಿನ್ನೆಲೆ ಆಗ್ಲಿ ನಮ್ಮ ಫ್ಯಾಮಿಲಿ ಬಗ್ಗೆ ಆಗ್ಲಿ ಏನು ಗೊತ್ತಿಲ್ದಿರೋರು ಏನೇನೋ ಬೊಗಳ್ತಾ ಇರೋದನ್ನ ಕೇಳಿ ಕೇಳಿ ನಮ್ಮ ತಂದೆಗೆ ಎಪ್ಪತ್ತೈದು ವರ್ಷ ಅವರಿಗೆ ತುಂಬಾ ಹರ್ಟ್ ಆಗ್ತಾ ಇದೆ ಈ ವಯಸ್ಸಲ್ಲಿ ಅವರಿಗೆ ತಡ್ಕೊಳಕ್ ಆಗೋದಿಲ್ಲ ನಮ್ಮ ತ ಅಕ್ಕ ಕೂಡ ಈಗ ನಾರ್ಮಲ್ ಆಗ್ತಾ ಇದ್ದಾರೆ ಇವನು ನನಗೂ ಇಲ್ಲಿ ಟಾರ್ಚರ್ ಹರಾಸ್ಮೆಂಟ್ ಕೊಡ್ತಾ ಇದ್ದಾನೆ ಇವತ್ತು Um. Mm. ಇದ್ರ ಬಗ್ಗೆ ನಾನು ಕಂಡಿರ್ತೇನೆ ಅವ್ರು ಆ ರೀತಿ ಮಾಡೋದು ತಪ್ಪು ವಿಷಯಗಳನ್ನ ತಿಳ್ಕೊಳ್ಳೋದೇ ಹೇಳುವಂತದ್ದು ಒಂದು ಫ್ಯಾಮಿಲಿ ಮಾಡಿರುವಂತಹ ಒಂದು ಪಾಪ ಅವರಿಗೆ ಬರುತ್ತೆ ಇಷ್ಟ ಹೇಳಿ ನಾನು ಇಷ್ಟಪಡ್ತೀನಿ ಮೋಹನ್ ಬೋಳ ಅಂಗಡಿ ಅಂತ ಹೇಳಿ ಅವನ ಬಗ್ಗೆ ಕೂಡ ನಾನು ಇವತ್ತು ಸೈಬರ್ ಕ್ರೈಮ್ ಗೆ ದೂರು ದಾಖಲ್ ಮಾಡಿದೀನಿ ನಾನು ಅವನು ಏನು ಅದೇ ಬೇಸ್ಲೆಸ್ ಆಗಿ ನನ್ನ ಬಗ್ಗೆ ಏನೇನು ಹೇಳ್ತಾ ಇದ್ದೇನೆ ಅದು ನಮ್ಮ ಹೆಸರು ಹೇಳ್ತಾನೆ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಯಾವುದೇ ಉದಯನ ಬೇರೆ ವಿಚಾರದಲ್ಲಿ ನಾನು ಎಲ್ಲೂ ಯಾವ್ದ್ರ ಬಗ್ಗೆ ಏನು ಮಾತಾಡಿಲ್ಲ ಬಟ್ ಇದಕ್ಕೂ ಕೇಸಿಗೂ ನನ್ನ ಲಿಂಕ್ ಮಾಡಿ ಇದ್ ಮಾಡ್ತಾ ಇದ್ದಾನೆ ಅದು ನಿಜವಾಗಿ ದೊಡ್ಡ ಅಪರಾಧ ಅವ್ನು ಮಾಡ್ತಾ ಇರುವಂತದ್ದು ಸೊ ಈ ತರ ಮಾಡಿದ್ರೆ ಮುಂದೆ ನಾನು ಕೂಡ ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ ಮೋಹನ್ ಬೋಳಂಗಡಿ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನ ಫೇಸ್ಬುಕ್ ಅಲ್ಲಿ ಆ ತರ ಇದ್ ಮಾಡ್ತಾ ಇದ್ದಾನೆ ಸೊ ಇದಕ್ಕೂ ಹೆಚ್ಚಾಗಿ ಅವರು ಮುಂದುವರೆದ್ರು ಅಂತ ಹೇಳಿದ್ರೆ ನಾನು ಕೂಡ ಮುಂದಿನ ಏನು ಆಕ್ಷನ್ ಏನು ತಗೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ